Welcome back to my YouTube channel. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಪೂರ್ಣ ಸಂಚಿಕೆ ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ವಿಡಿಯೋನಲ್ಲಿ ಸ್ಕಿಪ್ ಮತ್ತು ಸ್ಕ್ರೋಲ್ ಮಾಡದೆ ಮೊದಲಿಂದ ಕೊನೆ ತನಕ ವಾಚ್ ಮಾಡಿ. ಸೊ ಸಂಚಿಕೆಯ ಆರಂಭದಲ್ಲಿ ಒಂದು ಪೆಗ್ ಹಾಕೊಂಡಿರುವಂತಹ ಭೂಮಿಯವರು, ಎಷ್ಟು ಚೆನ್ನಾಗಿದೆ ಅಲ್ಲ ಈ ಜ್ಯೂಸು, ಯಾವುದಕ್ಕೂ ಇನ್ನೊಂದು ಸಾರಿ ಇನ್ನೊಂದು ಲೋಟ ಹೇಳಿಬಿಡೋಣ ನಾ ಅಣ್ಣ, ಇದು ಇನ್ನೊಂದು ಇನ್ನೊಂದು ಇನ್ನು ವೆಯ್ಟರು ಇನ್ನೊಂದು ಪೆಗ್ನ ಹಾಕ್ಕೊಂಡು ತೊಗೊಂಬಂದು ಭೂಮಿ ಹತ್ರ ಕೊಡ್ತಾರೆ. ಭೂಮಿಯವ್ರು ತಂದ್ರ ತನ್ನಿ ತನ್ನಿ ಕೊಡಿ ಅಂತ ಹೇಳ್ಬಿಟ್ಟು ಈಸ್ಕೊಂಡು ಗ್ಲಾಸ್ನ ಎತ್ಕೊಂಡಂಥ ವೆಯ್ಟರ್ಗೆ ಅದನ್ನ ತೊಗೊಂಡೋಗ್ತೀರಾ, ತೊಗೊಂಡೋಗಿ ತೊಗೊಂಡೋಗಿ ಅಂತ ಹೇಳಿ, ಅಣ್ಣ ಇನ್ನೊಂದು ಪೆಗ್ ಅಂತ ಹೇಳಿ ಒಂದು ಪೆಗ್ ಆದಮೇಲೆ ಒಂದು ಪೆಗ್ನ ಈಸ್ಕೊಂಡು ಈಸ್ಕೊಂಡು ಕುಡಿದ್ಬಿಡ್ತಾರೆ ಭೂಮಿಯವರು ಫುಲ್ ಟೈಟ್ ಆಗೋವರೆಗೂ. ಭೂಮಿಯವರು ಚೆನ್ನಾಗಿ ಡ್ರಿಂಕ್ಸ್ ಮಾಡಿ ಫುಲ್ ಟೈಟ್ ಆಗಿಬಿಟ್ಟು ಎದೊಳಕ್ಕೆ ಹೋಗ್ತಾರೆ. ಆದರೂ ಸಹ ಎದೊಳೋದಕ್ಕಾಗಲ್ಲ. ಕೆಳಗಡೆ ಬಿದ್ದು ಮತ್ತೆ ಎದ್ದು ನಿಂತ್ಕೊಂಡು ಅಲ್ಲಿ ಕೂತಿರುವಂತಹ ಫ್ರೆಂಡ್ಸ್ನೆಲ್ಲ ಮಾತಾಡಿಸಿ, ಇನ್ನು ಈ ಕಡೆ ಅಕ್ಕ ಅಕ್ಕ ಅಂತ ಕೂಗಿದಾಗ ಅವರು ನಾನಾ ಅಂತ ಕೇಳ್ತಾರೆ. ಇನ್ನು ಭೂಮಿಯವರು ನೀನೇ ಬಾ ಇಲ್ಲಿ ಬಾ ಇಲ್ಲಿ ಬಾ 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 ಅಂತ ಆ ಲೇಡಿ ಬಂದಾದ್ಮೇಲೆ ಬಾ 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 ಅಂತ ಹೇಳಿ ತನ್ನ ಪಕ್ಕಕ್ಕೆ ಕೂರಿಸ್ಕೊಂಡು ಇನ್ನೊಬ್ರು ಅಂಕಲ್ನ ಏ ಮೊಟ್ಟೆ ಅಂತಿದ್ದಾಗೆ ಅವರು ನಾನಾ ಅಂತ ಕೇಳ್ತಾರೆ. ಇನ್ನು ನೀನೇ ಬಾ ಇಲ್ಲಿ ಅಂತ ಹೇಳ್ಬಿಟ್ಟು ಅವ್ರನ್ನೂ ಕರೆದು ಈ ಕಡೆ ಭೂಮಿಯವರು ಕೂರ್ಸ್ಕೋತಾರೆ. ಇನ್ನು ಈ ಕಡೆ ಭೂಮಿಯವರು ಅವರಿಬ್ರು ಮಧ್ಯೆ ಕುತ್ಕೊಂಡ್ಬಿಟ್ಟು ಹಲೋ ಮೊಟ್ಟೆ, ಏನ್ ನಿನ್ನ ಹೆಸರು ಅಂತ ಕೇಳ್ತಿದ್ದಾಗೆ ಅವ್ರು ಹೇಳ್ತಾರೆ, ನನ್ನ ಹೆಸರು ಮೊಟ್ಟೆ ಬಾಸ್ ರಜನಿಕಾಂತ್ ಅಂತ ಅಂತ ಹೇಳ್ತಿದ್ದಾಗೇನೆ ಭೂಮಿಯವರು ಪರೋ ಅದ್ ಸರಿ, ನಮ್ಮ ಸಾಹೇಬ್ರು ಎಲ್ಲೋದ್ರು ಅಂತ ಕೇಳ್ತಾ ಇರ್ತಾರೆ. ಇನ್ನು ಅಲ್ಲಿರೋಂತಹ ಎಲ್ಲರೂ ಸಹ ಆಶ್ಚರ್ಯವಾಗಿ ಈ ಕಡೆ ಭೂಮಿಯವ್ರು ಮಾಡ್ತಾ ಇರೋ ಕಿತಾಪತಿನ ನೋಡ್ತಾ ಇರ್ತಾರೆ. ಇನ್ನು ಪಕ್ಕದಲ್ಲಿ ಕೂತಿರುವಂತಹ ಬೋರ್ಡ್ ಬುಂಡೆ ಅವ್ರನ್ನ ಕೇಳ್ತಾರೆ, ಏ ಮೊಟ್ಟೆ ಎಲ್ಲಿ ನಮ್ಮ ಸಾಹೇಬ್ರು ಅಂತಿದ್ದಾಗ ವಾಟ್ ಅಂತ ಅಂತ ಅಂದ್ಬಿಟ್ಟು ಈ ಕಡೆ ಅವ್ರ ತಲೆ ಕೆರ್ಕೋತಾ ಇರ್ತಾರೆ. ಏನು ಭೂಮಿಯವರು ಅಲ್ಲಿ ಕೂದಲೇ ಇಲ್ಲ, ಯಾಕೆ ಕೆರ್ಕೋತೀಯ ಸುಮ್ಮನೆ, ನನ್ಗದೆಲ್ಲ ಗೊತ್ತಿಲ್ಲ, ನೀನು ಹುಚ್ಚ, ನನ್ನ ಸಾಹೇಬ್ರು ನನಗೆ ಬೇಕು, ಸಾಹೇಬ್ರು ಇಲ್ಲಿಲ್ಲ ಅಂತ ನಾನು ಟೆನ್ಷನ್ ಅಲ್ಲಿ ಕೂತಿದ್ರೆ ನೀವು ಆರಾಮಾಗಿ ಕೂತಿದ್ದೀರಾ, ಏ ಮೂಟೆ ಎದಳ ಮೇಲೆ. ಪಕ್ಕದಲ್ಲಿ ಕೂತಿರೋಂತಹ ಲೇಡಿ ಕೇಳ್ತಾರೆ, ಅಕ್ಕ ಅವನು ಕೂತಿದ್ದಾನೆ, ಅವನ್ನ ಎದಳೋದಿಕ್ಕೆ ಇಂಗ್ಲೀಷ್ನಲ್ಲಿ ಏನಂತಾರೆ ನೀನು ಹೇಳಕ್ಕ? ಇನ್ನು ಭೂಮಿಯವ್ರು ಕೇಳೋ ಪ್ರಶ್ನೆಗೆ ಅವ್ರು ಹೇಳ್ತಾರೆ ಊಟ ಅಂತ ಹೇಳಿ ಅಂತ. ಇನ್ನು ಪಕ್ಕದಲ್ಲಿ ಕೂತಿರೋ ಮೂಟೆಗೆ ಏ ಊಟ ಊಟ ಹೇಳು ಮೇಲೆ ಅಂತ ಹೇಳಿ ಎಬ್ರಿಸ್ಬಿಟ್ಟು, ನಮ್ಮ ಸಾಹೇಬ್ರು ಸಿಗೋವರೆಗೂ ನಾನು ನಿಮ್ಮಿಬ್ರನ್ನು ಬಿಡೋದಿಲ್ಲ, ಏನ್ ನಮ್ಮ ಸಾಹೇಬ್ರು ಬೇಕು, <laughs> ನಮ್ಮ ಸಾಹೇಬ್ರು ಬೇಕು ಸಾಹೇಬ್ರೇ ಅಂತ ಹೇಳಿ ಅವರಿಬ್ರು ಕೈನೂ ಹಿಡ್ಕೊಂಡು ಜೋತ್ ಬಿದ್ದು ಅಳ್ತಾ ಇರ್ತಾರೆ ಭೂಮಿಯವರು. ಅವರಿಬ್ರು ಭೂಮಿ ಈ ರೀತಿ ಆಡಿದ್ದನ್ನ ನೋಡಿ ಬಿಟ್ಬಿಟ್ಟು ಓಡೋಗ್ಬಿಡ್ತಾರೆ. ಇನ್ನು ಭೂಮಿ ಅವರೇ ಯಾರ ನೀನು, ಏನೋ ನೀನು, ಆಲ್ಕೋ ಅಲ್ಲ ಅಲ್ಲ ಕಣೋ ಮೂಟೆ ಸಾಹೇಬ್ರೇ, ಕಾಣಿಸ್ತಿಲ್ವಾ ನಮ್ಮ ಸಾಹೇಬ್ರಿಗೆ ಸಾಹೇಬ್ರೇ ಅಂತಿದ್ದಾಗೆ ಅಲ್ಲಿ ಒಂದು ಸಾಂಗ್ ಪ್ಲೇ ಆಗುತ್ತೆ ಮಾಲಶ್ರೀ ಅವ್ರದ್ದು, ಒಳಗೆ ಸೇರಿದರೆ ಗುಂಡು ಹುಡುಗಿ ಹಾಗೂ ಒಳಗಂಡು ಅಂತ. ಭೂಮಿಯವರು ಏಯ್ ಮೂಟೆ ಅಂತ ಕೂತ್ಕೊಂಡು ಹೋಗ್ಬೇಕಾದ್ರೆ ವೆಯ್ಟರ್ನ ನೋಡಿ ಎಲ್ಲ ಕಿತ್ಕೊಂಡು ಡ್ರಿಂಕ್ಸ್ ಮಾಡ್ಕೊಂಡು ಒಳಗೆ ಸೇರಿದರೆ ಗುಂಡು ಹುಡುಗಿ ಹಾಗೂ ಒಳಗಂಡು ಅನ್ನೋ ಸಾಂಗ್ಗೆ ಈ ಕಡೆ ಫುಲ್ ಡ್ಯಾನ್ಸ್ನ ಮಾಡ್ತಾರೆ ಭೂಮಿಯವರು. ಭೂಮಿಯವರು ಸಾಂಗ್ಗೆ ಡ್ಯಾನ್ಸ್ ಮಾಡ್ತಿರೋದು ನೋಡಿ ಫುಲ್ ಎಂಟರ್ಟೈನ್ಮೆಂಟ್ ಮಾಡ್ತಾ ಇರ್ತಾರೆ ಪಾರ್ಟಿ ಹಾಲಲ್ಲಿ ಇರೋರು ಎಲ್ರು.
ಇನ್ನು ಈ ಕಡೆ ಫೋನಲ್ಲಿ ಮಾತಾಡಿ ಮುಗಿಸ್ಕೊಂಡು ಬರ್ತಾ ಇರ್ಬೇಕಾದ್ರೆ ಅಜಿತ್ ಅವರು ಭೂಮಿ ಆಡ್ತಿರೋದನ್ನ ನೋಡಿ ಶಾಕಲ್ಲಿ ಬಂದು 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 ಭೂಮಿಯವ್ರನ್ನ ಹಿಡ್ಕೋತಾರೆ. ಇನ್ನು ಹಿಡ್ಕೊಂಡಿದ ತಕ್ಷಣ ಅಲ್ಲೇ ಇರೋಂತಹ ವೇಟರ್ ಹೇಳ್ತಾರೆ, ಸಾರಿ ಸರ್, ನಮ್ಮ ರಾಜುಗೆ ಕಿವಿ ಕೇಳಿಸಲ್ಲ, ಅವನು ಮೇಡಮ್ಗೆ ಜ್ಯೂಸ್ ಅಂತ ಹೇಳಿ ಡ್ರಿಂಕ್ಸ್ನ ಕೊಟ್ಬಿಟ್ಟಿದ್ದಾನೆ. ಇನ್ನು ಬೇರೆಯವ್ರ ಆ ಥರ ಹೇಳಿದ ಮೇಲೆ ಭೂಮಿಯವ್ರದ್ದೇನು ತಪ್ಪಿಲ್ಲ ಅಂತ ಅರ್ಥ ಮಾಡ್ಕೊಂಡಂತಹ ಅಜಿತ್ ಅವರು ಭೂಮಿನ ನೋಡ್ತಾರೆ. ಇನ್ನು ಭೂಮಿಯವರು, ಸಾಹೇಬ್ರೆ ಎಲ್ಲಿ ಹೋಗಿದ್ರಿ ನೀವು ಇಷ್ಟೊತ್ತು, ಈ ಭೂಮಿ ಬೇಡವಾ ನಿಮಗೆ, ಇಷ್ಟು ಬೇಗ ಬೇಜಾರಾಗೋದ್ಲ ಈ ಭೂಮಿ ಅಂತ ಹೇಳ್ಬಿಟ್ಟು ಅಜಿತ್ ಅವ್ರನ್ನ ತಬ್ಕೋತಾರೆ. ಅವರು ಈ ಕಡೆ ಭೂಮಿಯವರು ಎಲ್ಲೋಗಿದ್ರಿ ನೀವು ಅಂತಿದ್ದಾಗೆ ಅಜಿತ್ ಹೇಳ್ತಾರೆ, ನನಗೆ ಫೋನ್ ಬಂದಿತ್ತು ಮಾತಾಡೋದಕ್ಕೆ ಅಂತ ಹೇಳ್ಬಿಟ್ಟು ಹೋಗಿದ್ದೆ ಅಂತ. ಇನ್ನು ಭೂಮಿಯವರು ಫೋನ್ ಬಂದ್ಬಿಡ್ತು ಅಂತ ಹೇಳಿ ನನ್ನನ್ನು ಹೀಗೆ ಬಿಟ್ಟು ಹೋಗ್ಬೋದಾ ನೀವು, ಬಿಟ್ಟು ಹೋಗೋದಕ್ಕೆ ಹೇಗೆ ಸಾಧ್ಯ ನೀವು ಅಂತ ಹೇಳಿ ತಟ್ಟಾಡ್ತಾರೆ. ಇನ್ನು ಅಜಿತ್ ಭೂಮಿಯವ್ರನ್ನ ಹಿಡ್ಕೊಂಡ್ಮೇಲೆ ಭೂಮಿಯವರು ಏನು ನೀವು ಮಾತಾಡಲ್ವಾ, ನೀವು ಮಾತಾಡಲ್ಲ ಅಂದರೆ ಬಿಡಿ ನನ್ನ ಅಂತ ಹೇಳಿ ಕೈಯಲ್ಲಿರೋ ಬಾಟಲ್ನ ಇಟ್ಬಿಟ್ಟು ಕೆಳಗಡೆ ಅಲ್ಲಿ ನೋಡಿ, ಇಲ್ಲಿರೋ ಸಮುದ್ರದಲ್ಲಿ ಬಿದ್ದು ನೀವು ಮಾತಾಡಲಿಲ್ಲ ಅಂದರೆ ನಾನು ಹೋಗ್ತೀನಿ, ಅಲ್ಲಿ ನೋಡಿ ನೋಡಿ ಅಲ್ಲಿ ದೊಡ್ಡ ತಿಮಿಂಗ್ಳ ಇದೆ, ಹೂ ಇಲ್ಲಿ ನೋಡಿ ಎಷ್ಟು ಮೊಸಳೆ ಇದೆ, ಈ ಮೊಸಳೆಗಳೆಲ್ಲ ನನ್ನ ಈ ರೀತಿ ಕೈ ಚಾಚಿ ಕರೀತಾ ಇದೆ, ಬೇಡ ಅಲ್ವಾ, ನಾನು ನಾನು ಸತ್ತೋಗ್ತೀನಿ ಬಿಡಿ ನನ್ನ, ಇಲ್ಲಿ ನೋಡು ಮೊಸಳೆ ಕೆಳಗಡೆ ಉಳ್ಳೋಗ್ತಾರೆ. ಇನ್ನು ಅಜಿತ್ ಅವರು ಭೂಮಿಯವ್ರನ್ನ ಎತ್ಕೊಂಡಾಗ ಭೂಮಿಯವರು ಬಿಡಿ ನನ್ನ ಹೋಗ್ತೀನಿ ಬಿಡಿ ಸಾಹೇಬ್ರೆ ಅಂತಿದ್ದಾಗೆ ಅಜಿತ್ ಅವರು ಭೂಮಿಯವ್ರನ್ನ ಎತ್ಕೋತಾರೆ. ಇನ್ನು ಭೂಮಿಯವರು ಬಿಡಿ ಸಾಹೇಬ್ರೆ ನಾನು ಮೊಸಳೆ ಹತ್ರ ಹೋಗ್ತೀನಿ ಸತ್ತೋಗ್ತೀನಿ ಬಿಡಿ ಸಾಹೇಬ್ರೆ ಮೊಸಳೆ ನಾನು ಬಂದೆ ಹೇಳ್ತಾ ಇರ್ತಾರೆ. ಇನ್ನು ಅಜಿತ್ ಅವರು ಭೂಮಿಯವ್ರನ್ನ ಎತ್ಕೊಂಡು ಹೋಗ್ತಾರೆ. ಇನ್ನೊಂದ್ ಕಡೆ ಈ ಕಡೆ ಮನೆಯಲ್ಲಿ ಎಲ್ಲರೂ ಸಹ ಹಾಲ್ನಲ್ಲಿ ಕೂತಿರ್ತಾರೆ. ದೇವಯಾನಿ, ಸಂಗೀತ, ಲಚ್ಚಿ, ಅಜ್ಜಿ ಮತ್ತೆ ಶ್ರವಣ್ ಅವರು. ಇನ್ನು ಶ್ರವಣ್ ಅವರು, ಹಾ ಅಕ್ಕ ಹೇಳೋದ್ ಮರ್ತಿದ್ದೆ, ನಾಳೆ ಜವಳಿಯವ್ರು ಬರ್ತಾರಲ್ಲ, ಅವರು ಎಲ್ಲ ಲೇಟೆಸ್ಟ್ ಸ್ಯಾರಿಗಳನ್ನೇ ತರ್ತಾರೆ ಹಾಗಂತ ನಾನು ಹೇಳಿದ್ದೀನಿ, ನಿನ್ಗೇನಾದ್ರೂ ಇನ್ನೊಂದು ಚಾಯ್ಸ್ ಬೇಕು ಅಂದ್ರೆ ಹೇಳು, ನಾನು ಬರುವಾಗ ಅವ್ರಿಗೆ ಹೊಟ್ಟಿಗೆ ತರೋದಿಕ್ಕೆ ಹೇಳ್ಬಿಡ್ತೀನಿ ಅಂತಿದ್ದಾಗೆ ನಿನ್ನೆ ಸಂಗೀತ ಅವರು ಆಯ್ತಪ್ಪ ಅಂತ ಹೇಳ್ತಾರೆ. ಇನ್ನು ಲಚ್ಚಿ ಅವರು ಮಾವ ನೀವು ಇನ್ನೊಂದು ಹೇಳೋದನ್ನ ಮರ್ತೋಗಿದ್ದೀರಾ ಅಂತಿದ್ದಾಗೆ ನಿನ್ನೆ ಈ ಕಡೆ ಶ್ರವಣ್ ಅವರು ಒಡವೆ ಅವರು ತಾನೇ ಕೂಡ ಫೋನ್ ಮಾಡಿ ಹೇಳಾಯ್ತು. ಲಚ್ಚಿ ಅವರು ಅದಲ್ಲ, ಈ ಸೀರೆ ವಿಷಯ ಬಂದಾಗ ಈ ಲೇಡೀಸ್ ಎಲ್ಲ ಏನ್ ಮಾತಾಡ್ತಾರೆ ಅಂತ ನಿಮಗ್ ಗೊತ್ತಲ್ಲ. ಇನ್ನು ಶ್ರವಣ್ ಅವರು ಅದ ಅರಿ ಆ ಕಲರ್ ಅಲ್ಲಿ ಈ ಡಿಸೈನ್ ನ ತೋರಿಸಿ ಅಂತಿದ್ದಾಗೆ ಲಚ್ಚಿ ಅವರು ಈ ಕಲರ್ ಅಲ್ಲಿ ಆ ಡಿಸೈನ್ ನ ತೋರಿಸಿ ಕಲರ್ ತೋರಿಸಿ. ಇನ್ನು ಸಂಗೀತ ಅವರು ಒಂದು ಲಚ್ಚಿ ಮೇಲೆ ಹೊಡೆದ್ಬಿಟ್ಟು ಏನೋ ತರ್ಲೆ ಆಡ್ಕೋತಾ ಇದ್ಯಾ, ಆಡ್ಕೋ ಆಡ್ಕೋ ದಿನ ಆಡ್ಕೋತ್ಯಾ, ನಿನಗೂ ಮದ್ವೆ ಆಗಿ ನಿನಗೂ ಹೆಂಡತಿ ಬರ್ತಾಳಲ್ಲ, ನೀನ್ ಅವಾಗ ಅವಳನ್ನ ಶಾಪಿಂಗ್ ಕರ್ಕೊಂಡ್ ಹೋಗ್ತೀಯಲ್ಲ ಅವಾಗ ನಿನಗ್ ಗೊತ್ತಾಗುತ್ತೆ ಅಂತ ಹೇಳ್ತಿದ್ದಾಗೆ ಈ ಕಡೆ ಲಚ್ಚಿ ಅವರು ಓ ಮದರ್ ಇಂಡಿಯಾ ಅದಕ್ಕೆಲ್ಲ ಇನ್ನೂ ಟೈಮ್ ಇದೆ. ಈ ರೀತಿ ಮಾತಾಡ್ಬೇಕಾದ್ರೆ ಅಲ್ಲೇ ಕೂತಿರುವಂತಹ ದೇವಯಾನಿ ಅವರು ನನ್ನ ಮಗಳು ಕೊನೆ ಪಕ್ಷ ಈ ಲಚ್ಚಿಕೇತ್ನಾದ್ರೂ ಇಷ್ಟಪಟ್ಟು ಮದ್ವೆ ಆಗ್ಬೇಕು ಅಂತ ಅನ್ಕೊಂಡೆ, ಆದ್ರೆ ನನ್ ಮಗಳ ಅಂತ ಯೋಚನೆ ಮಾಡ್ತಿರ್ತಾರೆ. ಇನ್ನು ಶ್ರವಣ್ ಅವರು ಮನ್ಸಲ್ಲೇ ಶಾರದಾ ಯಾವಾಗ ನಿನ್ನನ್ನ ನೋಡ್ತೀನಿ ಅಂತ ನನಗೆ ಅನ್ಸ್ಬಿಟ್ಟಿದೆ, ನೀನ್ ಸಿಕ್ಕಿದ್ರೆ ಮಾತ್ರ ನಮ್ ಪುಟಾಣಿ ಎಲ್ಲೋ ಹೋದ್ಲು ಅಂತ ಗೊತ್ತಾಗೋದು, ಆದ್ರೆ ಆದಷ್ಟು ಬೇಗ ನನ್ನ ಹೆಂಡತಿ ಮಗು ಸಿಗೋ ಹಾಗ್ ಮಾಡಪ್ಪ ಅಂತ ಮನ್ಸಲ್ಲೇ ಮಾತಾಡ್ಕೊಂಡು ಕೂತಲ್ಲೇ ಯೋಚನೆಗೆ ಮುಳುಗ್ತಾರೆ ಶ್ರವಣ್ ಅವರು. ಇನ್ನು ಈ ಕಡೆ ಲಚ್ಚಿ ಮತ್ತೆ ಸಂಗೀತ ಅವರು ಇಬ್ರು ಕೂಡ ಇದನ್ನ ಗಮನಿಸ್ತಾರೆ. ಇನ್ನು ಸಂಗೀತ ಅವರು ತನ್ನ ತಮ್ಮ ಸೀರಿಯಸ್ ಆಗಿರೋದನ್ನ ನೋಡಿ ಶ್ರವಣ ಅಂತಿದ್ದಾಗೆ ಶ್ರವಣ್ ಅವರು ಹಾ ಅಂತಾರೆ. ಇನ್ನು ಸಂಗೀತ ಅವರು ಏನೇ ಯೋಚನೆ ಮಾಡ್ತಿದ್ಯಾ? ಶ್ರವಣ್ ಅವರು ಅಕ್ಕ ಅಶ್ವಿನಿ ನಾನೇ ಮನಸ್ವಿನಿ ಅಂತ ಹೇಳ್ಕೊಂಡು ನಮ್ಮ ಮನೆಗ್ ಬಂದಾಗ ಬಾಬಾ ಕರ್ಕೊಂಬಂದಾಗ ಅಶ್ವಿನಿ ಕೈಯಲ್ಲಿ ಇದ್ದಂತಹ ನಮ್ಮ ಪುಟಾಣಿ ಕೆಲವೊಂದು ವಸ್ತುಗಳು ಅವನ್ನು ಕೂಡ ತಗೊಂಬಂದಿದ್ರು. ಎಲ್ಲ ಎಲ್ಲ ಕೈ ಈಗ ಅಂತಿದ್ದಾಗೆ ನಿನ್ನೆ ದೇವಯಾನಿ ಶಾಕ್ಗೆ ಒಳಗಾಗ್ತಾರೆ. ಇನ್ನು ಶ್ರವಣ್ ಅವ್ರ ಮಾತಿಗೆ ಈ ಕಡೆ ಅವ್ರ ಅಮ್ಮ ಅವ್ರು ಹೇಳ್ತಾರೆ, ಯಾಕಪ್ಪ ಶ್ರವಣ ಅವೆಲ್ಲ ಈಗ ಅಂತಿದ್ದಾಗೆ ನಿನ್ನೆ ಶ್ರವಣ್ ಅವ್ರು ಅವೆಲ್ಲ ನೋಡ್ಬೇಕು ಅಂತ ಅನಿಸ್ತಿದ್ಯಮ್ಮ, ಎಲ್ಲಿದಾವೆ ಅಂತ ಕೇಳ್ತಿದ್ದಾಗೆ ಸಂಗೀತ ಅವರು ಹಾ ಅದೆಲ್ಲ ವಸ್ತುಗಳನ್ನೆಲ್ಲನೂ ದೇವಯಾನಿ ತಗೊಂಡ್ಲು, ಆ ತರ ನೆನ್ಪು ನನ್ಗೆ, ದೇವಯಾನಿ ಅದೆಲ್ಲ ನಿನ್ ರೂಮಲ್ಲೇ ಇರ್ಬೇಕಲ್ವಾ ಅಂತಿದ್ದಾಗೆ ನಿನ್ನೆ ದೇವಯಾನಿ ಅವರು ಹಾ ರೂಮಲ್ಲೇ ಇಟ್ಟಾಗ ನೆನ್ಪು, ಹಾ ಅಲ್ಲೇ ಇರ್ಬೇಕಪ್ಪ ಬಾವಾ ಅಂತ ದೇವಯಾನಿ ಶ್ರವಣ್ಣ ಕೇಳಿದಾಗ ಶ್ರವಣ್ ಅವರು ನಾನ್ ನೋಡ್ಬೇಕು ಅಂತ ಅನಿಸ್ತಾ ಇದೆ ದೇವಯಾನಿ, don't my please ಅದನ್ನೆಲ್ಲ ತಂದ್ಕೊಡ್ತೀಯಾ? ದೇವಯಾನಿ ಅವರು ಅಯ್ಯೋ ಬಾವಾ ಪ್ಲೀಸ್ ಎಲ್ಲ ಏನಕ್ಕೆ, ಒಂದ್ ನಿಮಿಷ ತಗೊಂಡ್ ಬರ್ತೀನಿ, ಒಂದ್ ನಿಮಿಷ ಇರಿ ಬಾವಾ ತಗೊಂಡ್ ಬರ್ತೀನಿ ಅಂತ ಹೇಳಿ ತನ್ನ ರೂಮ್ಗೆ ಹೋಗಿ ಒಂದ್ ಬ್ಯಾಗ್ ಅಲ್ಲಿ ಈ ಕಡೆ ಅಶ್ವಿನಿ ತಂದಿದ್ದಂತಹ ಮನಸ್ವಿನಿ ಎಲ್ಲ ಐಟಮ್ಸ್ ತಗೊಂಡು ಬಾವಾ ಅಂತ ಹೇಳಿ ಬರ್ತಾರೆ. ಜೆ ಚೈನ್ ಎಲ್ಲ ಇದ್ರಲ್ಲೇ ಇದೆ, ಎಲ್ಲಾನು ಕೂಡ ಈ ಬ್ಯಾಗ್ ಅಲ್ಲೇ ಇದೆ, ತಗೊಳ್ಳಿ ಅಂತ ಹೇಳಿ ಶ್ರವಣ್ ಕೈಗೆ ಕೊಡ್ತಾರೆ. ಶ್ರವಣ್ ಅವರು ತನ್ನ ಮಗಳ ಆಟಿಕೆ ಸಾಮಾನು, ಕಾಲ್ಗೆಜ್ಜೆ, ಸರ ಎಲ್ಲನೂ ಸಹ ಪ್ರೀತಿಯಿಂದ ನೋಡ್ತಾ ಇರ್ತಾರೆ. ಇನ್ನು ಈ ದೃಶ್ಯನ ಅಜ್ಜಿ ಮತ್ತೆ ಲಚ್ಚಿ ಸಂಗೀತ ಅವರು ಖುಷಿ ಪಟ್ಕೊಂಡು ನೋಡ್ತಾ ಇರ್ತಾರೆ ಶ್ರವಣ್ ಖುಷಿನ ನೋಡಿ. ಇನ್ನು ಈ ಕಡೆ ಶ್ರವಣ್ ಅವ್ರು ಹೇಳ್ತಾರೆ, ಎಲ್ಲಾನು ಎತ್ತಿ ಎತ್ತಿ ನೋಡ್ಬಿಟ್ಟು ಹಾ ದೇವಯಾನಿ ಇನ್ಮೇಲೆ ಈ ಎಲ್ಲಾ ಸಾಮಾನುಗಳು ಕೂಡ ನನ್ನ ಹತ್ರನೇ ಇರ್ಲಿ ಅಂತಿದ್ದಾಗೆ ದೇವಯಾನಿ ಅವರಿಗೆ ಸ್ವಲ್ಪ ಶಾಕ್ ಆದಾಗ ಆಗುತ್ತೆ. ಇನ್ನು ಅಜ್ಜಿ ಅವರು ಹೇಳ್ತಾರೆ, ಒಳ್ಳೆ ಹುಡ್ಗನಪ್ಪ ನೀನು, ನಿನ್ ಮಗಳು ವಸ್ತು ಹತ್ರ ನೀನ್ ಇಟ್ಕೊಳೋದಿಕ್ಕೆ ದೇವಯಾನಿನ ಯಾಕೆ ಕೇಳ್ಬೇಕು? ಆದ್ರೆ ಮನಸ್ವಿನಿ ಈ ಮನೆಗ್ ಬಂದ್ಮೇಲೆ ಅವಳ ವಸ್ತುಗಳು ಏನೇನಿದೆಯೋ ಅದನ್ನೆಲ್ಲ ಅವಳಿಗೆ ಕೊಟ್ಬಿಡ್ಬೇಕು ಅಮ್ಮ ಅಂತ ಶ್ರವಣ್ ಹೇಳ್ತಾರೆ. ಇನ್ನು ದೇವಯಾನಿ ಅವರು ಮನ್ಸಲ್ಲೇ ಈ ವಸ್ತುಗಳೆಲ್ಲ ಯಾವುದೇ ಕಾರಣಕ್ಕೂ ಆ ಭೂಮಿ ಕಣ್ಣಿಗೆ ಬೀಳ್ಬಾರ್ದು, ವೇಳೆ ಏನಾದ್ರೂ ಅವಳ ಕಣ್ಣಿಗೆ ಇದೆಲ್ಲ ಬಿತ್ತೋ ಬಿತ್ತು ನನ್ ಕನ್ಸು, ಅಂಜು ಮದ್ವೆ ಎಲ್ಲಾ ಪ್ಲಾನ್ ಕೂಡ ನುಚ್ಚು ನೂರಾಗೋಗುತ್ತೆ. ಅಷ್ಟು ಬೇಗ ಇದಕ್ಕೇನಾದ್ರೂ ಒಂದ್ ವ್ಯವಸ್ಥೆನ ಮಾಡ್ಬೇಕು. ಈ ಕಡೆ ಭೂಮಿಯವ್ರನ್ನ ಅಜಿತ್ ಅವರು ಎತ್ಕೊಂಡ್ ಬರ್ತಾರೆ. ಇನ್ನು ಭೂಮಿಯವರು ಯಾಕೋ ಪ್ರಪಂಚನೇ ಎಲ್ಲ ಭೂಕಂಪ ಆಗ್ತಿದೆ ಅಂತ ಅನಿಸ್ತದೆ, ಯಾಕೆ ಈ ರೂಮ್ ಎಲ್ಲ ಈಗ ತಿರುಗ್ತಿದೆ ಅಂತ ಹೇಳ್ತಿರ್ತಾರೆ. ಅಜಿತ್ ಅವರು ಬೆಡ್ ಮೇಲೆ ಭೂಮಿಯವ್ರನ್ನ ಮನ್ಗಿಸ್ದಾಗ ಅಜಿತ್ ಕೈ ಹಿಡ್ಕೊಂಡು, ಸಾಹೇಬ್ರೆ ಭೂಕಂಪ ಏನಾದ್ರೂ ಆಗ್ತಿದ್ಯಾ? ಅಜಿತ್ ಅವರು ಇನ್ಮೇಲೆ ಆಗೋ ಚಾನ್ಸಸ್ ಎಲ್ಲ ಜಾಸ್ತಿ ಇದೆ, ಈಗ ಇನ್ನೇನೋ ಆಗ್ತಾ ಇಲ್ಲ ಅಂತಿದ್ದಾಗೇನೆ ಭೂಮಿಯವರು, ಓ ಗಟ್ಟಿಯಾಗಿ ಹಿಡ್ಕೊಂಬಿಡಿ ನನ್ನನ್ನ, ಭಯ ಪಟ್ಕೋಬೇಡಿ, ನನ್ನನ್ನ ಗಟ್ಟಿಯಾಗಿ ಹಿಡ್ಕೊಂಬಿಡಿ ಅಂತ ಎದ್ದು ಪಕ್ಕಕ್ಕೆ ಬಂದು ನಿಂತ್ಕೊಂಡು ಅಜಿತ್ ಕೈನ ಹಿಡ್ಕೊಂಡು, ಅದ್ ಸರಿ ಎಲ್ಲಿ ಹೋಗ್ತಿದ್ರಿ ನೀವು? ಅವ್ರು ನಂಗೆ ಸ್ವಲ್ಪ ಕೆಲ್ಸ ಇದೆ, ಒಂದ್ ನಿಮಿಷ ಬರ್ತೀನಿ ತಾಳು ಅಂತಿದ್ದಾಗೆ ಭೂಮಿಯವರು, ಇಲ್ಲಿ ಎಲ್ಲಿ ಹೋಗ್ತಿದ್ದೀರಾ ಅಂದೆ ಅಂತಿದ್ದಾಗೆ ಅಜಿತ್ ಅವರು, ಇಲ್ಲೇ ಅಪ್ಪ ನಿಮಿಷ ಬರ್ತೀನಿ. ಭೂಮಿಯವರು ಹೋ ಇದಕ್ ಹೋಗ್ ಬರ್ತಿದ್ದೀರಾ ಅಂತ ಹೇಳಿ ಬೆರಳ್ನ ಸಿಂಗಲ್ ಮಾಡಿ ತೋರಿಸಿದಾಗ ಈ ಕಡೆ ಅಜಿತ್ ಅವರು ಹ್ಞೂ ಹೌದು ವಾಶ್ರೂಮ್ಗೆ ಹೋಗಿ ಬರ್ತೀನಿ. ಅವರು ವಾಶ್ರೂಮ್ಗೆ ಯಾವಾಗ ಬೇಕಾದ್ರೂ ಹೋಗ್ಬೋದು ಸಾಹೇಬ್ರೆ, ಆದ್ರೆ ಮೊದ್ಲು ನಾನು ಮಾತಾಡೋದನ್ನ ನೀವು ಕೇಳಿಸ್ಕೊಳ್ಳಿ. ಅವರು ಹಾ ಸರಿ ಆಯ್ತು ಕೇಳಿಸ್ಕೊತೀನಿ, ನೀನ್ ಮಾತಾಡು. ಭೂಮಿ ಅವರು ನನಗ್ ಮಾತಾಡಲ್ಲ, ಕೂತ್ಕೊಂಡ್ ಮಾತಾಡೋಣವಾ ಅಂತಿದ್ದಾಗೆ ಅಜಿತ್ ಅವರು ಹ್ಮ್ ಆಯ್ತು ಕೂತ್ಕೋ ಹೇಳಿ ಬೆಡ್ ಮೇಲೆ ಕೂರಿಸ್ತಾರೆ. ಇನ್ನು ಭೂಮಿಯವರು ತಳ್ಳಬೇಡಿ ಸಾಹೇಬ್ರೆ. ಅವರು ಸಾರಿ ತಪ್ಪಾಯ್ತು, ನನ್ ತಪ್ಪು ಓಕೆ ಅಂತಿದ್ದಾಗೆ ಭೂಮಿಯವರು ಸರಿ ಆಯ್ತು ಕೂತ್ಕೊಳ್ಳಿ. ಅವರು ನೀನಂಗ್ ಜರುಗು ಅಂತಿದ್ದಾಗೆ ಭೂಮಿಯವರು ನಾನು ಆ ಕಡೆನೆ ಹೋಗ್ತೀನಿ ಅಂತ ಎದ್ದು ಬೆಡ್ ಮೇಲೇನೆ ಹೋಗ್ತಾರೆ. ಆರಾಮ ಅಂತ ಕೇಳ್ತಿದ್ದಾಗೆ ಭೂಮಿಯವರು ಭೂಕಂಪ ಅವಾಗ ಅವಾಗ ಆಗ್ತಿದೆ ಅಂತ ಅನ್ಸುತ್ತೆ. ಭೂಮಿಯವರು ಸಾಹೇಬ್ರೆ ಸಾಹೇಬ್ರೆ ಸಾಹೇಬ್ರೇ ಅಂತಿರ್ತಾರೆ. ಇನ್ನು ಭೂಮಿಯವ್ರ ಮಾತಿಗೆ ಅಜಿತ್ ಅವರು ಕೇಳಿಸ್ತಿದೆ ಅಂತಿದ್ದಾಗೆ ಭೂಮಿಯವರು ಅಜಿತ್ ಅವ್ರನ್ನ ಸಾಹೇಬ್ರೆ ಅಂತ ಹೇಳಿ ತಪ್ಕೊಂಡು ಅವ್ರ ಕೆನ್ನೆನ ಹಿಡ್ಕೊಂಡು, ನಿಮ್ಮನ್ನ ನೋಡ್ತಾ ಇದ್ರೆ ನನ್ಗೆ ಏನ್ ಅನ್ಸುತ್ತೆ ಗೊತ್ತಾ? ಅವರು ಹ್ಮ್ ಹೇಳು ಅಂತಿದ್ದಾಗೆ ಭೂಮಿಯವರು ಇಂಗ್ಲಿಷ್ ಪಿಕ್ಚರ್ ನೋಡ್ತಿದ್ದ ಅಂತ ಅನ್ನಿಸ್ತಿದೆ. ಅಜಿತ್ ಅವ್ರು ಏನೋ ಮಾತಾಡದೆ ಸುಮ್ಮನೆ ಕೂತಿರೋದು ನೋಡಿ ಭೂಮಿಯವರು ಈ ಭೂಮಿನ ಏನಂದ್ರಿ ಅಂತ ಕೇಳ್ಬಿಟ್ಟು, ಈ ಭೂಮಿನ ಬುಲ್ಬುಲ್ ಭೂಮಿ ಅಂತ ಅಂತೀರಾ? ಅವರು ನಾನು ಹಂಗೆಲ್ಲ ಕರ್ದೇ ಇಲ್ಲ ಭೂಮಿ. ಅವರು ಇಲ್ಲ, ಕರೆದ್ರಿ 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 ನೀವು. ಗೇಂಡ ಮೃಗನ ಅಲ್ವಾ? ಮತ್ತೆ ನನ್ನನ್ನು ಯಾಕೆ ಆ ರೀತಿ ಕರೆದ್ರಿ, ಯಾಕೆ ಕರೆದ್ರಿ, ಯಾಕೆ ಕರೆದ್ರಿ? ಇನ್ನು ಅಜಿತ್ ಅವರು, ಏಯ್ ಭೂಮಿ, ನಾನು ಹೇಳ್ದಿರೋದನ್ನೆಲ್ಲ ಮಾತಾಡ್ತಾ ಇದೀಯ ನೀನು ಅಂತಿದ್ದಾಗೆ ನಿನ್ನೆ ಭೂಮಿ ಅವರು, ಇಲ್ಲ ನೀವು ಕರೆದ್ರಿ, ನಾನು ಫುಲ್ ಬಾಟಲ್ ರಾವಣ ಅಮೂಲ್ ಬೇಬಿ ರಾವಣನ ಹಾ ಯಾಕಾಗೆಲ್ಲ ಕರೆದ್ರಿ, ಯಾಕೆ ಮರಿ ಯಾಕೆ ಅಂತಿದ್ದಾಗೇನೆ ಅಜಿತ್ ಅವರು ಸಿಟ್ಟನ್ನ ಕಂಟ್ರೋಲ್ ಮಾಡ್ಕೊಂಡು, ನಾನು ಕರೆದಿರೋದೆಲ್ಲಾನು ನೀನ್ ಕರೆದಿದ್ದೀಯಾ ಅಂತ ಹೇಳ್ತಾ ಇದೀಯ ಭೂಮಿ. ಭೂಮಿಯವರು ಕರೆದ್ರಿ ಕರೆದ್ರಿ, ಅಷ್ಟಲ್ದೆ ಬೀಡಿ ಸೇದಿ ಈ ಅಪ್ಸರೆ ಅಂತ ಮುಖಕ್ಕೆ ಹೊಗೆ ಬಿಟ್ಬಿಟ್ರಾ? ಅಜಿತ್ ಕೊಳ್ಪಟ್ಟಿನ ಹಿಡ್ಕೊಂಡು ಯಾಕೋ ಹಾಗ್ ಮಾಡ್ದೆ ಅಜಿತ ಅಜಿತ ಅಂತ ಹೇಳ್ಬಿಟ್ಟು ಅವ್ರ ಎದೆ ಮೇಲೆ ಮಲ್ಕೊಂಡು ಮತ್ತೆ ಸೈಲೆಂಟ್ ಆಗಿ ಎದ್ದು ನಗಾಡ್ತಾ ಭೂಮಿಯವರು ಸಾಹೇಬ್ರೆ ಸಾಹೇಬ್ರೆ ನಾವಿಬ್ರು ಮತ್ತೆ ಡ್ಯಾನ್ಸ್ ಮಾಡೋಣ ಅಂತಿದ್ದಾಗೇನೆ ಅಜಿತ್ ಅವರು ಭೂಮಿ ಕುತ್ಕೊಳೋ ಪೊಸಿಷನ್ ಅಲ್ಲೇ ಇಲ್ಲ, ಡ್ಯಾನ್ಸ್ ಎಲ್ಲ ಎಲ್ಲಾಡಕ್ಕಾಗುತ್ತೆ, ನೀನ್ ರೆಸ್ಟ್ ಮಾಡು. ಅಜಿತ್ ಅವರು ಸರಿ ಸರಿ ಆಯ್ತು ಆಡೋಣ, ಯಾವ ಸಾಂಗ್ ಆಡೋಣ, ಈ ಹಾಡಿದ ಸಾಂಗ್ನೇ ಆಡೋಣ ಅಂತ ಕೇಳ್ತಿದ್ದಾಗೆ ಭೂಮಿಯವರು ಬೇಡ, ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಬಾ ಅಂತ ಹೇಳ್ಬಿಟ್ಟು ಆ ಸಾಂಗ್ನ ಹಾಡ್ತಾರೆ. ಇನ್ನು ಅಜಿತ್ ಅವರು ಈ ಸಾಂಗಲ್ಲಿ ಡ್ಯಾನ್ಸೇ ಇಲ್ಲ, ಬರೀ ಹಾಡು ಮಾತ್ರ ಇರೋದು, ಈ ಸಾಂಗ್ ಡ್ಯಾನ್ಸ್ ಹೇಗೆ ಮಾಡೋದು ಭೂಮಿ ಹೇಳ್ತಾ ಇರ್ತಾರೆ. ಇನ್ನು ಈ ಒಂದು ಸಂಚಿಕೆಗೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ. Thank you for watching my YouTube channel.